2007ರಿಂದ ಇವತ್ತಿನವರೆಗೂ 1 ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ.
ಬಂದಂತ ಉತ್ಪನ್ನಕ್ಕೆ 6 ಗಂಟೆ ಒಳಗಡೆ ವ್ಯಾಪಾರ ವಹಿವಾಟು ಆಗಿಲ್ಲ ಅಂದ್ರೆ 10 ಗಂಟೆ ಅಷ್ಟರೊಳಗೆ ರೇಟ್ ಬಿದ್ದೋಗುತ್ತೆ, ಯಾರಿಗ್ ನಷ್ಟ ಆಗುತ್ತೆ? ರೈತರ ಉತ್ಪನ್ನಕ್ಕೆ ತೊಂದರೆ ಕೊಡಬಾರ್ದು. ಇವೆಲ್ಲ ಕಚೇರಿಯಲ್ಲಿ ಕುಳಿತುಕೊಂಡು ಮಾತಾಡುವಂತ ವಿಷಯಗಳು. ಏಕಾಏಕಿ ಬಂದ್ ಮಾಡೋದು, ರೈತರಿಗೆ ತೊಂದರೆ ಕೊಡೋದು ಸರಿಯಲ್ಲ.
ರೈತರಿಗೆ ತೊಂದರೆ ಆಗೋ ರೀತಿ ಇವತ್ತು ಗಾಡಿಗಳನ್ನ ಬಿಡ್ತಾ ಇದ್ದೀವಿ. ಹಾಗಾಗಿ ನಾವು ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಟ್ಟಿಲ್ಲ. ರೈತರು ಪರವಾಗಿರೋ ಅಂತ ನಮ್ಮ ಪಂಚಾಯತಿ. ಒಂದು ವಾರದ ಮುಂಚೆನೆ ಎಲ್ಲರಿಗೂ ಭಿತ್ತಿಪತ್ರ, ಪಾಂಪ್ಲೆಟ್ಸ್ಗಳು ಮತ್ತೆ ಹೋರ್ಡಿಂಗ್ಸ್ಗಳನ್ನ ಮತ್ತೆ ದೊರೆಸ್ವಾಮಿ ಅವರಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ನಾವು ಲೆಟರ್ಗಳನ್ನ ಕೊಟ್ಟು.
ಕಿಶೋರ್ ಸರ್, ಒಂದೇ ಒಂದು ಕ್ಲಿಪ್ ಕಳಿಸಿ ಸರ್. ಒಂದೇ ಒಂದು ಕ್ಲಿಪ್, ಒಂದಲ್ಲ ಎರಡು ಮೂರು ಕಳಿಸಿ ಕಳಿಸಿ. ಹ್ಞೂ ಸರ್, ಒಂದೇ ಒಂದು ಕಳಿಸಿ ಸರ್, ಸಾಕು.
ನೋಡ್ಕೊಳ್ಳಿ ಇಟ್ಕೊಳ್ಳಿ ಈಗ. ಯಾರಪ್ಪ ಮೂರ್ತ ಬಿಡ್ತಲ್ಲ ಟಿವಿ.
ಬುಧವಾರ ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಗುರುವಾರಕ್ಕೆ 15% ಬಡ್ಡಿ ಹಾಕ್ತಾ ಇದ್ದೀರಾ. ರೈತರಿಂದ ನೀವು ಬಾಡಿಗೆ ಕಟ್ಟಲಿಲ್ಲ ಅಂತಂದ್ರೆ 30% ಹಾಕಿ ವರ್ತಕರ ಹತ್ರ ಬಡ್ಡಿ ವಸೂಲಿ ಮಾಡ್ತೀರಾ. ನಮ್ಮ ಪಂಚಾಯತಿ ಟ್ಯಾಕ್ಸ್ ಕಟ್ಟಕ್ಕೆ ಏನಾಗುತ್ತೆ ನಿಮ್ಗೆ? ದೊಡ್ಡದಾಗ ಬಂದಿದೆಯಾ ನಿಮ್ಗೆ? ರೈತರ ಮೇಲೆ, ರೈತರನ್ನ ಪಂಚಾಯತಿ ಮೇಲೆ ಯಾಕೆ ಎತ್ಕೊಳ್ತಾ ಇದ್ದೀರಾ? ಅಧ್ಯಕ್ಷರ ಮೇಲೆ, ಗೆದ್ದಿರೋ ಮೆಂಬರ್ಸ್ಗಳ ಮೇಲೆ ಯಾಕೆ ಎತ್ಕೊಳ್ತಾ ಇದ್ದೀರಾ ನೀವು? ಅವತ್ತು ದೊರೆಸ್ವಾಮಿ ಜನ ಇರಲಿಲ್ಲ ನಿಮ್ಗೆ? ವರ್ತಕರನ್ನ ಕೇಳಿ 30% ಬಡ್ಡಿ ಇಸ್ಕೊಂತೀರಾ, 15% ಬಡ್ಡಿ ಇಸ್ಕೊಂತೀರಾ. ನಮ್ಮ ಪಂಚಾಯತಿ ಟ್ಯಾಕ್ಸ್ ಕಟ್ಟಿ ಬಾಗ್ಲಿ ಮೇನ್ ರೋಡ್ ಇಂದ ಬಲ್ಲಳ್ಳಿವರೆಗೂ ಕಸ ಹಾಕ್ತಾರೆ.
ದಂಧೆ ನಡೀತಾ ಇದೆ. ಆಯ್ತಾ? ಬರ್ಲಿ ಬಿಡಿ, ಏನೈತೆ ಕ್ಲಿಯರ್ ಮಾಡ್ಲಿ ಬಿಡಿ. ರೈತರಿಗೆ ಯಾರು ತೊಂದರೆ ಕೊಡಬೇಡಿ, ಇದು ಮಾಡಿ ದೊರೆಸ್ವಾಮಿ ಬಂದು ಏನೈತೆ ಮಾಡಲಿ ಬಿಡಿ. ಬರೀ ದಂಧೆ ನಡೀತಾ ಇದೆ ಅಷ್ಟೇ. ಮೂರು ಜಾಗ ಕೊಟ್ಟು ನಮ್ಮಿಂದ ಕೊಟ್ಟು ಬರೀ ದಂಧೆ ನೋಡ್ತಾರೆ. ಅಪ್ಲಿಕೇಶನ್ ರಿಟರ್ನ್ ಕೊಡ್ತೀವಿ, ಎಲ್ಲ ಮಾಡಿದ್ರೆ ಬರೀ ಇದು ಮಾಡ್ತಾರೆ. ಬಂದ್ ಮಾಡ್ಲಿ ಬಿಡಿ. ಕೊಡೋದು ಗೌರ್ಮೆಂಟು, ಕಲೆಕ್ಟ್ ಮಾಡೋದು ರೈತರು. ಇವ್ರಿಗೆ ಇವ್ರಿಗೆ ಅಂತ ಹೇಳ್ತಾರೆ. 10 ಲಕ್ಷದಿಂದ ಹಿಡಿದು 40 ಲಕ್ಷವರೆಗೂ ಬರೀ ದಂಧೆ ಮಾಡ್ತಾ ಇದ್ದಾರೆ ದೊರೆಸ್ವಾಮಿ. ಬರ್ಲಿ ಬಿಡಿ.
ರೈತರಿಗೆ ಯಾರಿಗೂ ತೊಂದರೆ ಕೊಡೋದು ಬೇಡ, ರೈತರಿಗೆ ಏನಾದ್ರು ಇದು ಬರ್ಲಿ ಅವ್ರು ಇವತ್ತು. ಅಲ್ಲ ಅಲ್ಲ, ರೈತರಿಗೆ ಯಾರು ಏನ್ ಮಾಡೋದು ಬೇಡ, ಅಧಿಕಾರಕ್ಕೆ ದೊರೆಸ್ವಾಮಿ ತಂದೆ ಏನ್ ಮಾಡೋದೇನಿಲ್ಲ.
ಅವ್ರು ಬರಲ್ಲ ಮೇಡಮ್, ಬೆಳಗ್ಗೆ 6:30 ಫೋನ್ ಮಾಡಿದೀನಿ, ನಾನೇ ಬರ್ಲಿ ಅಂತಾರೆ ಅವರು.
ಎಲ್ಲ ದಯವಿಟ್ಟು ಸ್ವಲ್ಪ ಎಲ್ಲರೂ ಕೇಳಿಸ್ಕೊಳ್ಳಿ. ದಯವಿಟ್ಟು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ವಿನಂತಿ, ಇವತ್ತು ನಮ್ಮ ರೈತರಿಗೆ ಸಮಸ್ಯೆ ಆಗ್ತದೆ ಅಂತ ತಿಳಿದು ಇವತ್ತೊಂದಿನ ನಮ್ಮ ರೈತರಿಗೋಸ್ಕರ ನಾವು ಓಪನ್ ಮಾಡ್ತಾ ಇದ್ದೀವಿ. ನಾಳೆ ಸಾಯಂಕಾಲ ದೊರೆಸ್ವಾಮಿ, ಇವತ್ತು ಸಾಯಂಕಾಲ ದೊರೆಸ್ವಾಮಿ ಬಂದು ಅದ್ರ ಬಗ್ಗೆ ಚರ್ಚಿಸಿ ಅದೇನ್ ಮಾಡ್ಬೇಕು, ಮಾಡಿಲ್ಲ ಅಂದ್ರೆ ನಾವು ಪೂರ್ತಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಪಂಚಾಯತಿ ವ್ಯಾಪ್ತಿಯ ಮತ್ತೆ ಕೆಲವೊಂದು ವರ್ತಕರು ಎಲ್ಲರೂ ಸೇರಿ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ.
ಡ್ರೈವರ್ ಬರ್ಲಿ, ಡ್ರೈವರ್ ಬಂದ ತಕ್ಷಣ ಡ್ರೈವರ್ ಬಂದ ತಕ್ಷಣ ಹೇಳ್ತೀನಿ ಸರ್. ಸರ್, ಡ್ರೈವರ್ ಬರ್ಲಿ ಸರ್.
ಹಾಗಾಗಿ ಇವತ್ತು ರೈತರಿಗೆ ನಾವು ಅವ್ರಿಗೆ
ಕ್ಲಿಯರ್ ಮಾಡ್ಸಪ್ಪ.
ನಮ್ಮ ರೈತರುಗಳು ಹೋರಾಡ್ತಾ ಇರೋದು. ಇವ್ರು ಬಂದೊಂದು ಆಫೀಸ್ ಇವ್ರ ಮುಖ ನೋಡಿ ನೆನಪಿಲ್ಲ ಅಂದ್ರೆ ಏ ಬಿಡ್ರಪ್ಪ, ನಮ್ಮ ರೈತರ ಗಾಡಿಗಳು
ಕಮ್ಮಿ ಆಗಿದೆ. ಆದ್ರೆ ಅಧಿಕಾರಿಗಳು ಇಲ್ಲಿ ಏನ್ ಸಂಬಂಧಪಡ್ತಾರೋ ಅವ್ರ ಅಧಿಕಾರಿಗಳು ನೀವು ದಯವಿಟ್ಟು ಮನವಿ ಮಾಡ್ಬೇಕು ಸರ್. ಇದು ನೀವು ಆರ್ಡರ್ ಮಾಡ್ಬೇಕು ಅವ್ರಿಗೋಸ್ಕರ. ಇಲಾಖೆಯಿಂದ ಏನ್ CC camera ಬೇಕು, ಸರ್ಕಲ್ ಅಲ್ಲಿ ಆಗ್ಲಿ APMC ಆಗ್ಲಿ, ಏನ್ ಕನೆಕ್ಟೆಡ್ ರೋಡ್ಗಳಿದ್ದಾಗ ಎಲ್ಲಾ ಕಡೆ CC camera ಹಾಕೋ ರೀತಿ ವ್ಯವಸ್ಥೆ ಹೇಳಿ ಸರ್ ಅವ್ರಿಗೆ.
ಏನು ಹೇಳಿಲ್ಲ ನೋಡಿ, 200 ಕಟ್ ಹಾಕಿಲ್ಲ ಅವಳು, ನಾನೇನು ಹಾಕಿಲ್ಲ.
ಗಾಡಿ ಬಂದ ಮೇಲೆ ಗಾಡಿ ಬಂದ್ಬಿಟ್ಟವೆ ಅಂತೀರಾ?
ನಿನ್ನೆ ಕೊಟ್ಟಿದ್ದೀನಿ ನಾನು ಸಾಯಂಕಾಲನೇ. ಇರ್ಲಿ ಇರ್ಲಿ ಇರ್ಲಿ.
ನಾವೇ ಹಚ್ಚಿದೀವಿ.
ನೀವು ನಮ್ನೇನ್ ಕ್ವಶನ್ ಮಾಡ್ತೀರಾ ಅದೇ ತರ ನೀವು ಅವ್ರನ್ನ ಅಧಿಕಾರಿಗಳನ್ನ ಕೇಳಬೇಕು. ಎಲ್ಲ ತೊಂದರೆ ಐತೆ ಬರಪ್ಪ ಇಲ್ಲಿ ಸ್ಥಳಕ್ಕೆ ಅಂತ ಕೇಳ್ಬೇಕು.
ಬಾಣ
ಹೊಸ
ಅವರು
ಸ್ವಲ್ಪ.
ಏನು ಮಾತಾಡೋಕ್ಕೂ ಟೈಮ್ ಕೊಡಲ್ವಲ್ಲಪ್ಪ ನೀವು.
ನೀವು ಒಂದ್ ದಿವಸ ಬಂದಿದ್ದೀರಾ ನೀವು ನಮ್ಮ ಆಫೀಸಿಗೆ? ವಿಡಿಯೋ ಮಾಡ್ಕೊಳಪ್ಪ, ತಗೊಂಬರ ಇಲ್ಲಿ. ಕರ್ಕೊಂಬ ಇಲ್ಲಿ, ನಾನು ವಿಡಿಯೋ ಮಾಡ್ಕೊತೀನಿ. ರೆಕಾರ್ಡಿ ವಿಡಿಯೋ ಕೊಡು, ವಿಡಿಯೋ ಮಾಡ್ತೀನಿ.
ಮಾತಾಡೋದು ಯಾಕೆ ವಿಡಿಯೋ ಮಾಡಬಾರ್ದು?
ಕೊಡು, ವಿಡಿಯೋ ಕೊಡು. ನನ್ನ ಪರ್ಮಿಷನ್, ನನ್ನ ವಿಡಿಯೋ ಹಾಕ್ತೀಯ? ನನ್ನ ವಿಡಿಯೋ ಯಾಕೆ ಮಾಡ್ತೀಯ ನೀನು? ನನ್ನ ವಿಡಿಯೋ ಯಾಕೆ ಯಾರು? ನನ್ನ ವಿಡಿಯೋ ಯಾಕೆ ಮಾಡ್ತೀಯ ನೀನು? ನೀನು ಯಾರು? Who are you? ನಾವು ರೈತರ ಮಕ್ಕಳು, ರೈತರ ಮಕ್ಕಳು, ರೈತರಿಗೆ ಏನ್ ಮಾಡ್ಬೇಕು ನಮಗೆ ಗೊತ್ತಿದೆ. ನಾವು ಹೇಳ್ತಿರೋದು ಕೇಳಿ, ನೀವು ಅಧಿಕಾರಿಗಳು ಮೆಂಬರಿಂದ ಕೂತ್ಕೊಂಡಿರಲ್ಲ, ಯಾಕೆ ಬರೋದಿಲ್ಲ ನೀವು ಆಚೆಗೆ?
ನೀನ್ ಯಾಕಪ್ಪ ನಂದು
ನೋಡಿ, ಕೋಆಪರೇಟ್ ಮಾಡ್ಬೇಕು ನೀವು. As a officer, cooperate to the panchayat, local department, cooperate with everybody. Cooperate with everybody. ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ, ಒಳಗಡೆ ಹೋಗೋಣ. ಅವ್ರು ಮಾಡ್ಲಿ ರೀ, ನೀವ್ ಯಾರು ಮಾಡ್ಲಿಕ್ಕೆ? ನೀವ್ ಯಾರು ಮಾಡ್ಲಿಕ್ಕೆ?
ಅಲ್ವಾ, ನೀವು ಅದು ಕಟ್ಟಬೇಕಾದ್ರೆ ನೀವು ಪಂಚಾಯತಿ ಕಟ್ಟಕ್ಕೆ ಹೋಗ ನಿಮ್ಮನ್ನು ಮಾತ್ರ ಟ್ಯಾಕ್ಸ್ ಹಾಕಿ ನಿಮ್ಗೆ ರೆಡಿ ಅವ್ರೆ. ಒಂದಿನ ಹೆಚ್ಚು ಕಮ್ಮಿ ಆದ್ರೆ
ಲೋಕೇಶ್ ಅಣ್ಣರೇ.
ಇದು ತೆರಿಗೆಗೆ ಸಂಬಂಧಪಟ್ಟ ವಿಷಯ. ಯಶವಂತಪುರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ತೆರಿಗೆ ಕಟ್ಟಿಲ್ಲ ಅಂತ ಪಂಚಾಯಿತಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮಾರುಕಟ್ಟೆಯಲ್ಲಿ ಅನಿರ್ದಿಷ್ಟಾವಧಿ ಬಂದ್ ಮಾಡ್ತೀವಿ ಅಂತ ಕರೆ ಕೊಟ್ಟಿದ್ರು. ಅನಿರ್ದಿಷ್ಟಾವಧಿ ಬಂದ್ ಮಾಡಿದ್ರೆ ಈ ತರಕಾರಿ ಮಾರ್ಕೆಟಲ್ಲಿ ಬಂದ್ ಮಾಡ್ತಾವ್ರೆ. ಇವ್ರ ಕಚೇರಿಗೆ ಹೋಗಿ ಕಾರ್ಯದರ್ಶಿಯಾದ ದೊರೆಸ್ವಾಮಿಯವ್ರ ಹತ್ರ ಮಾತಾಡಿ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಟ್ಯಾಕ್ಸ್ ಎಷ್ಟು ಕಟ್ಟಬೇಕಾಗತ್ತೆ, ಎಷ್ಟು ಕಟ್ಟಲ್ಲ, APMCಗೂ ಟ್ಯಾಕ್ಸ್ಗೂ ಏನು ವಿಷಯ, ಏನು ಸಂಬಂಧ ಅಂತ ವಿಷಯ ತಿಳ್ಕೊಬೇಕಾಗಿತ್ತು. ಆದರೆ ಇವರು ಮಾತಾಡಿದಾರೋ ಇಲ್ವೋ ನಮಗೆ ಗೊತ್ತಿಲ್ಲ. ನನಗೂ ಈ ತರಕಾರಿ ಮಾರುಕಟ್ಟೆ ಪ್ರಾಂಗಣದ ಹಣ್ಣು ಹೂವು ತರಕಾರಿ ವಿಶೇಷ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ ನಾನು. ಈ ತರಕಾರಿ ಮಾರುಕಟ್ಟೆ ನಡೆಯೋದು ನಮ್ಮ ಮೇಲ್ವಿಚಾರಣೆಯಲ್ಲಿ. ಬಿಲ್ಡಿಂಗ್ ಆಗಲಿ ಟ್ಯಾಕ್ಸ್ ಆಗಲಿ ಪ್ರತಿಯೊಂದು ಯಶವಂತಪುರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬರುತ್ತೆ. ಅಲ್ಲಿ ಕಾರ್ಯದರ್ಶಿಗಳೊಂದಿಗೆ ಇವರು ಮಾತಾಡಿ ಈ ಸಮಸ್ಯೆನ ಬಗೆಹರಿಸ್ಕೋಬೇಕಾಗಿತ್ತು. ಆದರೆ ಇಲ್ಲಿ ತೊಂದರೆ ಕೊಡ್ತಾ ಇರೋದು ರೈತರು. ಅಗತ್ಯ ಸೇವೆಗಳಲ್ಲಿ ಒಂದಾದ ನಮ್ಮ ಕೃಷಿ ಉತ್ಪನ್ನಕ್ಕೆ ಇವರು ತೊಂದರೆ ಕೊಡ್ತಿದ್ದಾರೆ. ಎಲ್ಲೆಲ್ಲಿಂದ ರೈತರು ಮಾರುಕಟ್ಟೆಗೆ ಅವಕವನ್ನು ತರ್ತಿದ್ದಾರೆ. ಗಾಡಿಗಳು ರಾತ್ರಿ ಎಲ್ಲ ವ್ಯಾಪಾರ ನಡೆದಿದೆ, ಬೆಳಗಿನ ಜಾವ ಆಚೆಗೆ ಹೋಗಬೇಕು. ಬಂದಂಥ ಉತ್ಪನ್ನಕ್ಕೆ 6 ಗಂಟೆ ಒಳಗಡೆ ವ್ಯಾಪಾರ ವಹಿವಾಟು ಆಗಿಲ್ಲ ಅಂದರೆ 10 ಗಂಟೆ ಅಷ್ಟರೊಳಗೆ ರೇಟು ಬಿದ್ದೋಗುತ್ತೆ, ಯಾರಿಗೆ ನಷ್ಟ ಆಗುತ್ತೆ? ಈ ಎಲ್ಲ ವಿಷಯಗಳಿಂದ ರೈತರಿಗೆ ನಷ್ಟ ಉಂಟು ಮಾಡಬಾರ್ದು ಅನ್ನೋದಷ್ಟೇ ನನ್ನ ಆಶಯ. ಅದಕ್ಕೋಸ್ಕರ ನಾನು ಅಧ್ಯಕ್ಷರನ್ನ ರಿಕ್ವೆಸ್ಟ್ ಮಾಡಿದ್ದೀವಿ.
ಅಲ್ಲ, ಈಗ ಕಳೆದ 30 ವರ್ಷದಿಂದ ತೆರಿಗೆ ಕಟ್ಟಿಲ್ವಂತಲ್ಲ, ಯಾಕೆ?
ಇದನ್ನ ನೀವು ಯಶವಂತಪುರ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿ ದೊರೆಸ್ವಾಮಿ ಅವ್ರ ಹತ್ರ ನೀವು ಮಾತಾಡಬೇಕು. ಇಲ್ಲಿ ರೈತರ ಉತ್ಪನ್ನಕ್ಕೆ ತೊಂದರೆ ಕೊಡಬಾರ್ದು. ಇವೆಲ್ಲ ಕಚೇರಿಯಲ್ಲಿ ಕುಳಿತುಕೊಂಡು ಮಾತಾಡುವಂಥ ವಿಷಯಗಳು. ಟ್ಯಾಕ್ಸ್ ಯಾಕೆ ಕಟ್ಟಿಲ್ಲ, ಕಟ್ಟೋದಕ್ಕೆ ಏನು ಕಾರಣಗಳು, ಅದನ್ನ ನೀವು ಅಲ್ಲಿ ಕುಳಿತುಕೊಂಡು ಮಾತಾಡಬೇಕು, ವಿಷಯ ತಿಳ್ಕೊಬೇಕು. ಏಕಾಏಕಿ ಬಂದ್ ಮಾಡೋದು, ರೈತರಿಗೆ ತೊಂದರೆ ಕೊಡೋದು ಸರಿಯಲ್ಲ.
ಅಲ್ಲ, ಪೊಲೀಸರ ಜೊತೆಗೂ ವಾಗ್ವಾದ ಏನದು?
ಪೊಲೀಸರಿಗೆ ನಾವು ಮನವಿ ಕೊಟ್ಟಿದ್ದೀವಿ, ನೋಡಿದ್ದೀವಿ, ಬಟ್ ಅವ್ರ ನೆನಪಿನಲ್ಲಿ ನಾವಿದೀವೋ ಇಲ್ವೋ ಗೊತ್ತಿಲ್ಲ. ನಾನು ಒಂದೇ ರಿಕ್ವೆಸ್ಟು, ಟ್ರ್ಯಾಕ್ಟ್ರನ್ನ ತೆಗೆದು ರೈತರ ಉತ್ಪನ್ನ ಒಳಗೆ ಬಿಡಿ ಅಂತ. ನೀವೇ ನೋಡ್ದಂಗೆ ಇದುವರೆಗೂ ಅವರು ಟ್ರ್ಯಾಕ್ಟ್ರನ್ನ ತೆಗೆಸ್ಲಿಲ್ಲ. ನಾನು ಟ್ರಾಫಿಕ್ ಜಾಮ್ ಮಾಡಿದ್ಮೇಲೆ ಅವರು ಟ್ರ್ಯಾಕ್ಟ್ರನ್ನ ತೆಗೆಸಿದ್ರು. ನಮಗೆ ಭಾಳ ನೋವಾಗುತ್ತೆ. ಅವ್ರಿಗೆ ನಮ್ಮನ್ನು ನೋಡಿದ್ರು ಕೂಡ ನೋಡಿಲ್ಲ ಅಂತ ಹೇಳ್ತಿದ್ದಾರೆ, ಅದು ಅವ್ರಿಗೆ ಬಿಟ್ಟ ವಿಷಯ. ನನಗೆ ರೈತರ ಉತ್ಪನ್ನಕ್ಕೆ ತೊಂದರೆ ಆಗಬಾರ್ದು ಅನ್ನೋದಷ್ಟೇ ನಮ್ಮ ಉದ್ದೇಶ.
ಇವತ್ತಿನ ಒಂದು ಧರಣಿ ಕಾರ್ಯಕ್ರಮನ 2007ನೇ ಇಸ್ವಿಯಿಂದ ಇವತ್ತಿನವರೆಗೂ APMC ಅವರು ನಾವು ಗ್ರಾಮ ಪಂಚಾಯತಿಯಿಂದ 17 ಎಕರೆ ಜಾಗನ ನಮ್ಮ ಸರ್ಕಾರದ ಲೆವೆಲಲ್ಲಿ APMCಗೆ ಕೊಟ್ಟವ್ರೆ. 2007ರಿಂದ ಇವತ್ತಿನವರೆಗೂ 1 ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ. ಟ್ಯಾಕ್ಸ್ ಕಟ್ತೀವಿ ಕಟ್ತೀವಿ ಅಂತಲೇ 3 ವರ್ಷದಿಂದ ಸತತ ಪ್ರಯತ್ನ ಮಾಡಿದ್ರು ದೊರೆಸ್ವಾಮಿಯವರು. ಸುಮ್ಮನೆ ಉಡಾಫೆ ಆಟ ಆಡ್ಕೊಂಡು ಮತ್ತೆ ಅದನ್ನು ಟ್ಯಾಕ್ಸ್ ಕಟ್ಟದೇ ರೀತಿ ನೋಡಿಕೊಂಡು ಮತ್ತೆ ನಮ್ಗೆ ಹೋದ ವಾರದಲ್ಲಿ ಕೋರ್ಟ್ಗೆ ಹೋಗಿದ್ರು. ಅದ್ರ ಜೊತೆಗೆ ಟ್ರಾಫಿಕ್ಕು ತುಂಬ ಸಮಸ್ಯೆ. ಇಲ್ಲಿಂದ ನಮ್ಮ APMC ಬಿಡೋದ್ರೊಳಗಡೆ 1 ಅವರು ಟ್ರಾಫಿಕ್ ಇರ್ತದೆ. ಆ ಟ್ರಾಫಿಕ್ ತುಂಬ ಸಮಸ್ಯೆ ಇದೆ. ಅದ್ರ ಬಗ್ಗೆ ಒಂದು ಗಾರ್ಡ್ ಆಗಲಿ, ಸೆಕ್ಯೂರಿಟಿ ಆಗಲಿ APMCಯಿಂದ ಯಾವುದೂ ಕೊಟ್ಟಿಲ್ಲ. ಅದ್ರ ಜೊತೆಗೆ ವಾಸನೆ, ಕಸ ಎಲ್ಲಂದ್ರಲ್ಲಿ ಎಸೆಯೋದು, ನಮ್ಮ ತೊರೆನಾಗಸಂದ್ರದಿಂದ ಹಿಡಿದು ಬೆತ್ತನಗೆರೆವರೆಗೂ ಎಲ್ಲೇ ರಸ್ತೆ ಪಕ್ಕದಲ್ಲಿ ನೋಡಿ ಕಸದ ರಾಶಿನೇ ಬಿದ್ದಿದೆ. ಅದ್ರ ಬಗ್ಗೆ ಇವರು ಕೂಡ ಒಂದು ಅವೇರ್ನೆಸ್ ಆಗಲಿ, ಅದಕ್ಕೆ ಸೂಕ್ತ ಕ್ರಮ ಆಗಲಿ ಕೈಗೊಂಡಿಲ್ಲ. ಆ 3 ಉದ್ದೇಶ ಇಟ್ಕೊಂಡು ಇವತ್ತು ನಾವು ಒಂದು ಧರಣಿ ಮಾಡ್ತಾ ಇದ್ದೀವಿ.
ಈಗ ಸಾಕಷ್ಟು ಜನ ತರಕಾರಿಗಳು ತಂದಿದ್ದಾರೆ ರೈತರುಗಳು, ವೇಸ್ಟ್ ಆಗಲ್ವಾ ಈಗ ಧರಣಿ ಮಾಡಿದ್ರೆ?
ನಾವು ಒಂದು ವಾರದ ಮುಂಚೆನೆ ಎಲ್ಲರಿಗೂ ಭಿತ್ತಿಪತ್ರ, ಪಾಂಪ್ಲೆಟ್ಸ್ಗಳು ಮತ್ತು ಹೋರ್ಡಿಂಗ್ಸ್ಗಳನ್ನ ಮತ್ತು ದೊರೆಸ್ವಾಮಿಯವರಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ನಾವು ಲೆಟರ್ಗಳನ್ನ ಕೊಟ್ಟು ಒಂದು ವಾರದ ಮುಂಚೆನೇ ನಾವು ಟೈಮಿಂಗ್ಸು ಎಲ್ಲ ಫಿಕ್ಸ್ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯ ಸಹಕಾರನೂ ಕೂಡ ಕೇಳಿದ್ವಿ. ಹಾಗಾಗಿ ಇವತ್ತು ರೈತರಿಗೆ ಅದು ಗೊತ್ತಿದ್ದೂ ಮತ್ತೆ ತರಕಾರಿ ತಂದವ್ರೆ. ಹಾಗಾಗಿ ಇವತ್ತು ಅದು ಒಂದು ನಮ್ಮ ಪೊಲೀಸ್ ಇಲಾಖೆ ನಮ್ಮ ಒಂದು ಮಾತುಕತೆಯಿಂದ ಇವತ್ತು ರೈತರಿಗೆ ತೊಂದರೆ ಆಗೋದು ಅಂತ ಹೇಳಿ ನಮ್ಮ ಸರ್ ಹೇಳಿರೋದ್ರಿಂದ ರೈತರಿಗೆ ತೊಂದರೆ ಆಗೋ ರೀತಿ ಇವತ್ತು ಗಾಡಿಗಳನ್ನ ಬಿಡ್ತಾ ಇದ್ದೀವಿ. ಹಾಗಾಗಿ ನಾವು ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಟ್ಟಿಲ್ಲ. ರೈತರು ಪರವಾಗಿರೋ ಅಂತ ನಮ್ಮ ಪಂಚಾಯಿತಿ ಅದು.
ಬೆಳಿಗ್ಗೆಯಿಂದ ಯಾವ ರೀತಿ ಪ್ರತಿಭಟನೆ ಮಾಡಿದ್ರಿ? ಯಾವ?
ಬೆಳಗ್ಗೆ ನಾವು 6 ಗಂಟೆಗೆ ಬಂದಿದ್ವಿ, ಪ್ರತಿಭಟನೆ ಬಂದ್ವಿ. ಸಂಬಂಧಪಟ್ಟ ಅಧಿಕಾರಿಗಳು ಇದುವರೆಗೂ ಸ್ಥಳಕ್ಕೆ ಬಂದಿಲ್ಲ. ಇದಕ್ಕೆ ನಾವು ನಮ್ಮ MLA ಅವರ ಮಾರ್ಗದರ್ಶನ ಕೂಡ ತಗೊಂಡು ನಾವು ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು. MLA ಅವರು ಕೂಡ 5-6 ಬಾರಿ APMC ಅವರಿಗೆ ಹೇಳಿದ್ರು ಕೂಡ ಅವರು ಟ್ಯಾಕ್ಸ್ ಕಟ್ಟಿಲ್ಲ. ಹಾಗಾಗಿ MLA ಅವ್ರ ಗಮನಕ್ಕೆ ತಗೊಂಬಂದು ಇವತ್ತು ನಾವು ಈ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.